ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಅಂತೂ ಇಂತೂ ಗೃಹಲಕ್ಷ್ಮಿ ಯೋಜನೆಯ 21, 22, 23, 24ನೇ ಕಂತಿನ ಹಣ ಬಿಡುಗಡೆ ಆಗಲು ಪ್ರಾರಂಭವಾಗಿದೆ. ಈಗಾಗಲೇ ಖಾತೆಯ 21ನೇ ಕಂತಿನ ಹಣ ಖಾತೆಗಳಿಗೆ 2000 ಜಮಾ ಆಗಿದೆ. ಇನ್ನು ಕೂಡ 22, 23, 24 ಕಂತಿನ ಹಣ ಜಮಾ ಆಗಲಿಕ್ಕೆ ಪೆಂಡಿಂಗ್ ಇದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಈ ತಿಂಗಳಲ್ಲಿ ನಿಮಗೆ 8000 ಹಣ ಖಾತೆಗೆ ಜಮಾ ಆಗ್ತದೆ ಅಂತಲೇ ಹೇಳ್ಬೋದು. ಆದ್ರೂ ಕೂಡ ತುಂಬಾ ಜನರ ಖಾತೆಗೆ 21ನೇ ಕಂತಿನ ಹಣ ಜಮಾ ಆಗಿಲ್ಲ. ಸೊ ಯಾರಿಗೆಲ್ಲ ಜಮಾ ಆಗಿಲ್ಲ ಯೋಚನೆ ಮಾಡುವಂಥದ್ದಿಲ್ಲ, ಖಾತೆಗಳಿಗೆ ಜಮಾ ಆದಷ್ಟು ಬೇಗ ಆಗುತ್ತೆ. ಸೊ ಈಗಾಗಲೇ ಖಾತೆಗಳಿಗೆ ಹಣ ಜಮಾ ಆದವರು ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಇನ್ನೂ ಒಂದು 2, 3, 4 ಜನ ಏನಿದ್ರೆ ಈ ಸತೀಶ್ ಅನ್ನೋರು, ಮಂಜುಳಾ ಅನ್ನೋರು, ಹಾಗೆ ಮಂಜು ಅನ್ನೋರು, ಇನ್ನೊಂದೆರಡು ಜನ ಸಮಥಿಂಗ್ ಅವ್ರ ಹೆಸರು ನನಗೆ ನೆನಪಾಗ್ತಾ ಇಲ್ಲ. ಸೊ ಇವರೆಲ್ಲ ಕಮೆಂಟ್ ಮಾಡ್ತಾ ಇದ್ರು, ನೀವು ಸುಮ್ಮನೆ ವಿಡಿಯೋ ಮಾಡ್ತಾ ಇದ್ದೀರಾ, ವಿಡಿಯೋ ಹಣನೇ ಬಂದಿಲ್ಲ ಅಂತೇಳಿ ನಿನ್ನೆ ಕೂಡ ವಿಡಿಯೋ ಪೋಸ್ಟ್ ಮಾಡಿದ್ದಾರೆ. ಸೊ ಹಣ ಬಂದಿಲ್ಲ ಅಂದಿದ್ರೆ ಯಾಕೆ ಜನ ಇಷ್ಟೊಂದು ಜನ ಹಣ ಬಂದಿದೆ ಅಂತ ಕಮೆಂಟ್ ಮಾಡ್ತಿರೋ ನಂಗೆ ಗೊತ್ತಿಲ್ಲ. ಈ 4 ಜನ ಹಾಗೆ ಇನ್ನೊಂದೆರಡು ಜನ ಕಮೆಂಟ್ ಮಾಡ್ತಿದ್ದೀರಲ್ಲ, ನಿಮ್ಮಂಥವ್ರಿಗೆ ಯಾರು ಎಷ್ಟು ಉಗಿದ್ರೂ ಕೂಡ ಗೊತ್ತಿಲ್ಲ, ಸರಿ ಆಗಲ್ಲ. ಯಾಕಂದ್ರೆ ನೀವು ಕೊಚ್ಚೆ ಅಂತ ನನಗೆ ಗೊತ್ತು, ಡೈರೆಕ್ಟಾಗಿ ಕೂಡ ಹೇಳ್ತಿದ್ದೀರಿ ನೀವು ಕೊಚ್ಚೆನೆ, ಅದಕ್ಕೆ ನನ್ನ ವಿಡಿಯೋಕ್ಕೆ ಬಂದು ಕಮೆಂಟ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಕೊಚ್ಚೆಗಳೇ ನನ್ನ ಚಾನಲ್ಗೆ ಬಂದು ಈ ಥರ ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ. ನೋಡೋಕೆ ಇಷ್ಟ ಇಲ್ಲ ಅಂದರೆ ದಯವಿಟ್ಟು ನೋಡಬೇಡಿ. ಕಮೆಂಟನ್ನು ಯಾಕೆ ಮಾಡ್ತೀರಾ ಕೊಚ್ಚೆಗಳೇ ಅಂತಲೇ ನಂಗೆ ಅರ್ಥ ಆಗ್ತಾ ಇಲ್ಲ. ಸೊ ಹಣ ಬಂದಿದೆ, ಎಷ್ಟೋ ಜನ ಪಾಪ ಹಣ ತಗೊಂಡಿದ್ದಾರೆ, ಕಮೆಂಟ್ಗಳನ್ನ ಮಾಡಿದ್ದಾರೆ, ಹಣ ಬಂದಿದೆ ನಮಗೆ. ಕೆಲವರು ಪಾಪ ಹಣ ಬಂದಿಲ್ಲ, ನಮ್ಮ ಜಿಲ್ಲೆಗೆ ಇನ್ನೂ ಹಣ ಕ್ರೆಡಿಟ್ ಆಗಿಲ್ಲ ಅಂತ. ಆದ್ರೂ ಕೂಡ ಈ 4 ಜನ ಇವ್ರಿಗೆ ಮಾಡೋ ಕೆಲಸ ಇಲ್ವೋ ಅಥವಾ ಇನ್ನೊಂದಿಲ್ವೋ ಗೊತ್ತಿಲ್ಲ, ಈ ಥರ ಒಂದು ರೂಮರ್ಸ್ ಮಾಡುವಂಥ ಕೆಲಸನೋ ಅಥವಾ ಇನ್ನೊಂದೇನೋ ಗೊತ್ತಿಲ್ಲ. ಹಣ ಬಂದಿಲ್ಲ, ನೀವು ಸುಳ್ಳು ಹೇಳ್ತಿದ್ದೀರಾ, ನಿಮ್ಗೆ ಮಾಡೋಕ್ಕೇನು ಕೆಲಸ, ನನ್ನ ಕೆಲಸನೇ ಇದು, ನಾನು ಮಾಡ್ತಾ ಇದ್ದೀನಿ, ನೀನು ಕೊಚ್ಚೆಯಾಗಿ ಇನ್ನೊಬ್ರು ಚಾನಲ್ಗೆ ಬಂದು ಯಾಕೆ ಕಮೆಂಟ್ ಮಾಡ್ತೀಯ, ನೀನು ಕೊಚ್ಚೆ ಅಂತ ಗೊತ್ತು, ಆದರೂ ನಮ್ಮ ಚಾನಲಿಗೆ ಬಂದು ಕಮೆಂಟ್ ಮಾಡ್ತಿದ್ಯಾ, ನಿನಗೆ ಥೂ ಅಂತ ಡೈರೆಕ್ಟಾಗಿ ಉಗಿದ್ರೂ ಕೂಡ ಇಲ್ಲ ಅಥವಾ ಇನ್ನೊಂದು ಮಾಡಿದ್ರೂ ಕೂಡ ಗೊತ್ತಿಗೋ ಇಲ್ಲ. ಸೊ ಕೊಚ್ಚೆ ಆಗಿರೋದ್ರಿಂದ ಡೈರೆಕ್ಟ್ ಕೊಚ್ಚೆಯೇ ನಿನಗೆ ಹೇಳ್ತಾ ಇದ್ದೀನಿ, ಕೇಳು ಕೊಚ್ಚೆ, ದಯವಿಟ್ಟು ನನ್ನ ಚಾನಲ್ಗೆ ಬಂದು ಕಮೆಂಟ್ ಮಾಡಬೇಡ. ಈ 4 ಜನ, ಒಂದು 5-6 ಜನ ಇದ್ದಾರೆ, ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ. ಸುಮ್ಮನೆ ಒಂದಿಷ್ಟು ಕಮೆಂಟ್ ಮಾಡೋವಂಥದ್ದು ಏನಂದರೆ ಯೋಜನೆ ಕ್ಯಾನ್ಸಲ್ ಆಗಿದೆ, ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗಿಲ್ಲ, ಈ ಥರ ನೆಗೆಟಿವ್ ಕಮೆಂಟ್ಗಳನ್ನ ಎಷ್ಟು ಜನ ಪಾಪ ಕಮೆಂಟ್ ಮಾಡಿದ್ದಾರೆ ನಮ್ಗೆ ಹಣ ಬಂದಿದೆ ಅಂತ, ಇನ್ನು ಕೆಲವರು ಬಂದಿಲ್ಲ ಬಂದಿಲ್ಲ ಅಂತ. ಸೊ ಇವ್ರ ಮಧ್ಯದಲ್ಲಿ ಪಾಪ ಈ ಥರ ನೆಗೆಟಿವ್ ಕಮೆಂಟ್ ಮಾಡೋರು 4 ಜನ ಇರ್ತಾರ ಹೊಲ್ಸುಗಳು, ಅವ್ರಿಗೆ ಎಷ್ಟು ಬುದ್ಧಿ ಹೇಳಿದ್ರು ಇಲ್ಲ, ಯಾರು ಬುದ್ಧಿ ಹೇಳಿದ್ರು ಭಾಷೆ ಬರಲ್ಲ ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ನಾವು ಇಗ್ನೋರ್ ಮಾಡೋಣ ಅನ್ಕೊಂತೀವಿ. ಒಂದೊಂದ್ಸರಿ ಈ ಸತ್ಯ ನಿಜ ಬಂದಿದ್ರು ಕೂಡ ಈ ತರ ಕಮೆಂಟ್ ಮಾಡ್ತಾರೆ. ಪಾಪ ಎಷ್ಟು ಜನಕ್ಕೆ ಹಣ ಬಂದಿಲ್ಲ ಇನ್ನು ಗೊತ್ತಾ, ಅವರೆಲ್ಲ ಪಾಪ ನಮ್ಗೆ ಹಣ ಬಂದಿಲ್ಲ ಬಂದಿಲ್ಲ ಅಂತ. ಇಂಥವ್ರಿಗೆಲ್ಲ ಬೇಗ ಹಣ ಬಂದು ಈ ತರ ಏನಂತಾರೆ ಕೆಟ್ಟ ಜನರಿಗೆಲ್ಲ ಹಣನೇ ಬರ್ದಂಗೆ ನಿಂತೋಗ್ಬೇಕು ಅಂಥವ್ರಿಗೆಲ್ಲ. ಸೊ ಅದೇ ನನಗೆ ಸರಿಯಾದ ನ್ಯಾಯ. ಕರ್ಮ ಅನ್ನೋದು ಎಲ್ಲೂ ಹೋಗಲ್ಲ, ರಿಟರ್ನ್ ಸಿಕ್ಕೇ ಸಿಗತ್ತೆ. ಆದಷ್ಟು ಬೇಗ ನಿಮ್ಗೆ ಕರ್ಮ ಸಿಗತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಬೇಗ ಸಿಗ್ಬೇಕು ನಿಮ್ಮಂಥವ್ರಿಗೆಲ್ಲ. ಕೈಯಲ್ಲಾಗ್ದಿದ್ದ ಮೈಯೆಲ್ಲ ಪರ್ಚ್ಕೊಂಡ ಅಂದ್ರೆ ತನ್ನ ಕೈಯಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ. ಸುಮ್ಮನೆ ನಂದೊಂದಿರ್ಲಿ ಅಂತ ಜೋಶಾಗಿ ಒಂದು ಕಮೆಂಟ್ ಮಾಡೋದು. ನನ್ನ ಕಮೆಂಟಿಗೆ 4 ಜನ ಲೈಕ್ ಕೊಡ್ತಾರೆ, 4 ಜನನು ಆ ಲೈಕ್ ಕೊಡೋರು ಅಂಥವ್ರೇ ಆಗಿರ್ತಾರೆ. ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಲ್ಲ.
ಸೊ ಇಲ್ಲಿ ಪಾಪ ಎಷ್ಟು ಜನಕ್ಕೆ ಇನ್ನೂ ಅಮೌಂಟ್ ಬಂದಿಲ್ಲ ಗೊತ್ತಾ? ಗೃಹಲಕ್ಷ್ಮಿ ಯೋಜನೆ 21ನೇ ಕಂತಿನ ಹಣವನ್ನ ಮೊನ್ನೆ ರಿಲೀಸ್ ಮಾಡಿದ್ದಾರೆ. ಬರ್ದೇ ಇದ್ದವರೇ ಎಷ್ಟೋ ಜನ ಇದ್ದಾರೆ. ಇಲ್ಲಿ ಯಾರ್ಯಾರಿಗೆ ಬಂದಿಲ್ಲ ದಯವಿಟ್ಟು ಕಮೆಂಟ್ ಮಾಡಿ. ತುಂಬಾ ಜನಕ್ಕೆ ಹಣ ಬಂದಿದೆ. ಸೊ ಬರ್ದೇ ಇದ್ದವರು ತುಂಬಾ ಜನ ಇದ್ದಾರೆ, ಹಾಗೆ ಹಣ ಬಂದವರು ಕೂಡ ತುಂಬಾ ಜನ ಇದ್ದಾರೆ. ನಮ್ಗೆ ಹಣ ಬಂದಿದೆ, ನಮ್ಗೆ ಹಣ ಬಂದಿದೆ ಅಂತ. ಸೊ ಬರ್ದೇ ಇದ್ದವ್ರು ಯೋಚನೆ ಮಾಡಕ್ ಹೋಗ್ಬೇಡಿ, ಡೆಫಿನೆಟ್ಲಿ ಆಗಿ ಹಣ ಬರುತ್ತೆ. ಸೊ ಈ ಸಾಧ್ಯವಾದಷ್ಟು ಏನ್ ಹೇಳ್ತಾರಲ್ಲ, ಒಳ್ಳೆಯವ್ರಿಗೆ ಕಾಲ ಇಲ್ಲ ಅಂತ, ಈ ತರ ಜನರು ಇರೋದ್ರಿಂದ ಸೊ ಪಾಪ ಬೇರೆಯವರಿಗೂ ಕೂಡ ಹಣ ಸಿಗದಂಗ ಆಗತ್ತೆ. ಅಂದ್ರೆ ಅವರಿಂದ ಸಿಗಲ್ಲ ಅಂತಲ್ಲ, ಸೊ ಇಂಥ ಜನರಿಗೆಲ್ಲ ಹಣನೇ ಸಿಗಕ್ ಹೋಗ್ಬಾರ್ದು. ಈ ತರ ಕೆಟ್ಟ ಮನಸ್ಥಿತಿ ಇರುವಂತ ಜನರಿಗೆ ಪಾಪ ಎಷ್ಟು ಜನರಿಗೆ ಎಮರ್ಜೆನ್ಸಿ ಇರುತ್ತೋ ಅಂಥವ್ರಿಗೆಲ್ಲ ಹಣ ಸಿಗ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ಈಗ ಗೃಹಲಕ್ಷ್ಮಿ ಯೋಜನೆಯ 22, 23, 24ನೇ ಕಂತಿನ ಹಣವನ್ನು ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಈ ತಿಂಗಳಲ್ಲಿ ನಿಮ್ಗೆ 8,000 ಹಣ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಅದೊಂದು ಖುಷಿಯಾದ ವಿಚಾರ. ಯಾಕಂದ್ರೆ ತುಂಬಾ ಜನ ಹೇಳ್ತಾ ಇದ್ರೆ ನಮ್ಗೆ ಹಣ ಬಂದಿಲ್ಲ, ತುಂಬಾ ಡಿಲೇ ಆಯ್ತು, ಗೃಹಲಕ್ಷ್ಮಿ ಯೋಜನೆ ಬರುತ್ತೋ ಇಲ್ಲ ಅನ್ನೋದು. ಡೆಫಿನೆಟ್ಲಿ ಆಗಿ ಬರುತ್ತೆ, ನಿಮಗೂ ಕೂಡ ಹಣ ಸಿಗತ್ತೆ, ಇದೇ ತಿಂಗಳಲ್ಲಿ ಹಣ ಜಮಾ ಆಗತ್ತೆ. ಒಟ್ಟಾರೆಯಾಗಿ ಹಣವನ್ನ ರಿಲೀಸ್ ಮಾಡ್ಲಿಕ್ಕೆ ಒಂದು ಟೈಮ್ ಕೂಡ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಆಗಾಗ್ಲೇ 21ನೇ ಕಂತಿನ ಹಣವನ್ನ ಜಮಾ ಮಾಡ್ಬಿಟ್ಟಿದ್ದಾರೆ. ಸೊ 22, 23, 24ನೇ ಕಂತಿನ ಹಣದಲ್ಲಿ ಈ ತಿಂಗಳಲ್ಲಿ ಮತ್ತೆ 22ನೇ ಕಂತಿನ ಹಣ ಕೂಡ ರಿಲೀಸ್ ಆಗತ್ತೆ ಇನ್ನೇನು ಕೆಲವೇ 2-3 ದಿನಗಳಲ್ಲಿ. ಹಾಗೆ 23ನೇ ಕಂತಿನ ಹಣವನ್ನು ಇದೇ ತಿಂಗಳು ರಿಲೀಸ್ ಮಾಡ್ತಾರೆ. 24ನೇ ಕಂತಿನ ಹಣವನ್ನ ನೆಕ್ಸ್ಟ್ ಮಂತ್ ಅಲ್ಲಿ ರಿಲೀಸ್ ಮಾಡ್ತಾರೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಈ ತಿಂಗಳು ಮತ್ತೆ ನೆಕ್ಸ್ಟ್ ತಿಂಗಳು ಸೇರಿ ನಿಮ್ಗೆ ಒಟ್ಟಾರೆಯಾಗಿ 8,000 ಹಣ ನಿಮ್ಮ ಖಾತೆಗೆ ಒಟ್ಟಿಗೆ ಜಮಾ ಆಗತ್ತೆ ಅಂತಾನೆ ಹೇಳ್ಬೋದು. ಈಗಾಗಲೇ ಯಾವ್ಯಾವ ಜಿಲ್ಲೆಗೆ ಬರುತ್ತೆ ಹಣ ಅಂತ ನೋಡಿದರೆ, ನೀವು ನೋಡಿದ್ರೆ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು, ಮೈಸೂರು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಹಾವೇರಿ, ರಾಯಚೂರು ಪ್ರತಿಯೊಂದು ಜಿಲ್ಲೆಗಳಿಗೂ ಕೂಡ ಹಣ ಜಮಾ ಆಗಿದೆ. ಸೊ ಇಲ್ಲಿ 21ನೇ ಕಂತಿನ ಮಾತ್ರ ಜಮಾ ಆಗಿರೋದು. ನಾನು 22, 23, 24ನೇ ಕಂತಿನ ಹೇಳ್ತಾ ಇಲ್ಲ, 21ನೇ ಕಂತಿನ ಹಣ ಜಮಾ ಆಗಿದೆ. ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬರ್ದೇ ಇದ್ದವ್ರು ಯೋಚನೆ ಮಾಡಬೇಡಿ, ಡೆಫಿನೆಟ್ಲಿ ಆಗಿ ಹಣ ಬರುತ್ತೆ. ಪಾಪ ತುಂಬಾ ಜನಕ್ಕೆ ಅವಶ್ಯಕತೆ ಇದೆ, ಆದಷ್ಟು ಬೇಗ ಹಣ ಸಿಗ್ಲಿ. ಹಾಗೆ ಈಗಾಗಲೇ ವರಮಹಾಲಕ್ಷ್ಮಿ ಹಬ್ಬ ಕೂಡ ಮೊನ್ನೆ ತಾನೇ ಆಚರಣೆ ಮಾಡಿದ್ದೀರಾ. ಅದ್ರ ಜೊತೆಗೆ ಪೆನ್ಷನ್ ಹಣವನ್ನ ಕೂಡ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ಯಾರೆಲ್ಲ ಪೆನ್ಷನ್ ಹಣವನ್ನ ತಗೊಂತಾ ಇದ್ರಲ್ಲ ಅವರಿಗೂ ಕೂಡ ಹಣ ಬಂದಿದೆ. ಹಾಗೆ ಸಾಕಷ್ಟು ಯೋಜನೆಗಳಿದೆ ಕೇಂದ್ರ ಸರ್ಕಾರದಿಂದ. ಆ ಯೋಜನೆ ಬಗ್ಗೆ ಕೂಡ ನಾನು ನಿಮ್ಗೆ ಅಪ್ಡೇಟ್ ಕೊಡ್ತೀನಿ ಮುಂದಿನ ದಿನಗಳಲ್ಲಿ. ಜೀವನ್ ವಿಮಾ ಯೋಜನೆ ಆಗಿರ್ಬೋದು, ಹಾಗೆ ಬೇರೆ ಬೇರೆ ಯೋಜನೆಗಳ ಬಗ್ಗೆ ತುಂಬಾ ಜನ ಕೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತ ಅಪ್ಡೇಟ್ ಕೊಡಿ ಅಂತ. ಅದ್ರ ಬಗ್ಗೆ ಕೂಡ ಅಪ್ಡೇಟ್ ಅನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾರಿಗಾರು ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಇಂಟ್ರೆಸ್ಟ್ ಇದೆ ಅಂತ. ಸೊ ನಾನು ನಿಮ್ಗೆ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಸ್ನೇಹಿತರೆ, ಇನ್ನೊಂದು ವಿಚಾರವನ್ನ ಹೇಳ್ಬೇಕು. ಈ ತರ ನನಗೆ ಕಮೆಂಟ್ ಮಾಡಿದವರು ಒಂದು 4ರಿಂದ 5 ಜನ ಅಷ್ಟೇ. ಏನಂತ ಕಮೆಂಟ್ ಮಾಡಿದ್ದಾರೆ ಅಂದ್ರೆ, ಅವರು ನಿಮಗೆ ಮಾಡಕ್ಕೇನು ಕೆಲಸ ಇಲ್ವಾ, ಇದು ಯಾಕೆ ಗೃಹಲಕ್ಷ್ಮಿ ಯೋಜನೆ ಹಣನೇ ಕ್ಯಾನ್ಸಲ್ ಆಗಿದೆ, ಬರ್ತೈತೆ ಅಂತ ಯಾಕೆ ಸುಳ್ಳು ಹೇಳ್ತಿದ್ದೀರಾ ಅಂತ ಒಂದು. ಸೊ ನಿಮಗೆ ಮಾಡೋ ಕೆಲಸ, ನನ್ನ ಕೆಲಸನೇ ಇದು, ಮಾಡ್ತಾ ಇದ್ದೀನಿ. ನಿಮ್ಮ ಕೆಲಸ ಏನಿದೆ ಅದು ನೋಡ್ಕೊಳ್ಳಿ. ನಿಮ್ಮ ಕೆಲಸ ಏನಂದ್ರೆ ಈ ಥರ ಯಾರ್ದಾರು ಚಾನಲ್ ಸಿಗುತ್ತೋ ಬಿಟ್ಟು ಕಮೆಂಟ್ ಮಾಡೋಣ. ಈ ಚಾನಲ್ ಕಮೆಂಟ್ ಮಾಡೋಕೆ ಒಂದು 50 ರೂಪಾಯಿನೋ ಅಥವಾ 100 ರೂಪಾಯಿ ಕಿತ್ಕೊಳೋದಾಗಿದ್ರೆ ನೀವು ಖಂಡಿತ ಕಮೆಂಟ್ ಮಾಡ್ತೀರ. ನಿಮ್ಗೆ ಏನು ಬುದ್ಧಿ ಇದೆಯೋ ಅಥವಾ ಇನ್ನೊಂದು ಇದೆಯೋ ನಂಗೆ ಅರ್ಥ ಆಗ್ತಿಲ್ಲ. ಸೊ ನಿಮ್ ಬುದ್ಧಿ ಇದ್ರೆ ಬಾಯಿ ಮುಚ್ಕೊಂಡಿರಿ. ನನ್ನ ಚಾನಲ್ ನೋಡಕ್ ಇಷ್ಟ ಇದ್ರೆ ನೋಡಿ, ಇಲ್ಲಾಂದ್ರೆ ಬಿಟ್ಬಿಡಿ. ನೋಡಿ ಅಂದ್ರೆ ನಾನು ನಿಮ್ಗೇನು ರಿಕ್ವೆಸ್ಟ್ ಮಾಡ್ತೀನಿ, ನನ್ನ ಸಬ್ಸ್ಕ್ರೈಬರ್ ಸಾಕಷ್ಟು ಜನ ಇದ್ದಾರೆ, ನಂಗೆ ಸಪೋರ್ಟ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಅದಕ್ಕೋಸ್ಕರ ನಾನು ಇದುವರೆಗೂ 1,15,000ದಷ್ಟು ಜನವನ್ನ ನನಗೆ ಸಪೋರ್ಟ್ ಮಾಡಿರೋದಕ್ಕೆ ನಾನು ಇಷ್ಟು ಜನ ಮುಂದೆ ಬಂದಿರುವಂಥದ್ದು. ಇಲ್ಲ ಅಂದಿದ್ರೆ ನನಗೆ ಆಗ್ತಾ ಇರ್ತಾ ಇಲ್ಲ ಅಲ್ವಾ? ಸುಮ್ಮನೆ ಏನೋ ಕಮೆಂಟ್ ಮಾರ್ಕ್ಸ್ ಮಾಡ್ತೀರಾ, ನನಗೊಂದು ಏನೋ ಬಿಟ್ಟಿ ಕಮೆಂಟ್ ಮಾಡಕ್ಕೆ ಸಿಕ್ಕಿದೆ ಅಂತ. ಸೊ ಈ ಬುದ್ಧಿ ಇಲ್ದವ್ರು ಕಮೆಂಟ್ ಮಾಡ್ತಾರಂದ್ರೆ ಈ ಬುದ್ಧಿ ಇದೆಯೋ ಅಥವಾ ಇಲ್ಲೊಂದಿದೆಯೋ ಗೊತ್ತಿಲ್ಲ. ಇಲ್ಲಿ ಕಮೆಂಟ್ ಮಾಡೋರು ನಮ್ಮ ಹತ್ರ ನಾನು ಯಾರಂತಾನೆ ಗೊತ್ತಿಲ್ಲ. ಒಂದು 10 ನಿಮಿಷನೋ 15 ನಿಮಿಷ ವೀಡಿಯೋಗೆ ಬಂದೋಗಿ ನಾನು ಹೋಗ್ತೀನಿ. ನನ್ನ ಸುತ್ತಮುತ್ತಲಿನ ವಾತಾವರಣ ಗೊತ್ತಿಲ್ಲ, ಅಥವಾ ನನ್ನ ಬಗ್ಗೆ ಗೊತ್ತಿಲ್ಲ, ನನ್ನ ಬೇರೆ ಏನು ಗೊತ್ತಿಲ್ಲ ನಿಮಗೆ. ಅದು ಸುಮ್ಮನೆ ಬಂದು ಕಮೆಂಟ್ ಮಾಡಿ ಹೋಗ್ತೀರಾ. ಸೊ ನೀವು ನಮ್ಮ ಬಗ್ಗೆನೇ 10 ನಿಮಿಷ ಇರೋರು, ನಾನಂತಲ್ಲ ಯಾರೇ ಆಗಿರ್ಬೋದು, 10 ನಿಮಿಷ ಮಾತಾಡೋರ ಹತ್ರನೇ ಈ ಥರ ಕಮೆಂಟ್ ಮಾಡ್ತೀರಾ ಅಂದರೆ ನೀವು ಡೈಲಿ ಮನೆಯಲ್ಲಿ ನಿಮ್ಮ ಜೊತೆಗಿರುವಂಥ ಗಂಡನೋ ಮಕ್ಕಳೋ ಹೆಂಡ್ತಿನೋ ಅಮ್ಮನೋ ಅಪ್ಪನೋ ಅವ್ರ ಜೊತೆಗೆ ಇನ್ನು ಎಷ್ಟು ನೀವು ಮಾತಾಡ್ತೀರಾ ಅನ್ನೋದೇ ನನಗೆ ಅರ್ಥ ಆಗಲ್ಲ. ಸ್ವಲ್ಪ ಮಾತಾಡೋಕ್ಕೆ ಬಿಟ್ಬಿಡಿ. ಸುಮ್ಮನೆ ನಿಮ್ಗೆ ಇಷ್ಟ ಇಲ್ವಾ ವಿಡಿಯೋ ನೋಡೋಕ್ಕೆ, ನೋಡೋಕೆ ಹೋಗ್ಬೇಡಿ. ನನ್ನ ಚಾನಲ್ ಅಂತಲ್ಲ, ಯಾರ ಚಾನಲ್ ನೋಡೋಕೆ ಹೋಗ್ಬೇಡಿ. ಅವ್ರು ಕೆಲವರು ಯೂಟ್ಯೂಬರ್ಸು ಬೈತಾರೆ, ಇನ್ನು ಕೆಲವರು ಬೈಸಲ್ಲ. ಯಾಕಂದ್ರೆ ನೀವು ಕಚಡಗಳಂತ ಗೊತ್ತಾಗಿರುತ್ತೆ ಅವರಿಗೆ. ಎಷ್ಟು ಕೆಟ್ಟದಾಗಿ ನೀವು ವಲ್ಗರಾಗಿ ಕಮೆಂಟ್ಗಳನ್ನ ಮಾಡ್ತೀರಂದ್ರೆ, ನಿಮ್ಗೆ ಮಾಡೋ ಕೆಲಸ ಇಲ್ವಾ, ನಿಮ್ಗೆ ಹಂಗಿಲ್ವಾ ಹಿಂಗಿಲ್ವಾ, ಈ ಬುದ್ಧಿ ಎಲ್ಲಿಂದ ಕಲಿತಿರೋ ನಂಗೆ ಗೊತ್ತಿಲ್ಲ, ಅಥವಾ ನಿಮ್ಮ ಮನೆಯಲ್ಲಿ ಈ ಥರ ಸಂಸ್ಕಾರ ಹೇಳ್ಕೊಟ್ಟಿರ್ತೀರೋ ನನಗೆ ಗೊತ್ತಿಲ್ಲ. ಎಷ್ಟು ಕೆಟ್ಟದಾಗೆಲ್ಲ ಕಮೆಂಟ್ ಮಾಡ್ತಿರೋ ನನಗಂತೂ ಗೊತ್ತಿಲ್ಲ. ನಿಮ್ಗೆ ಅದೇ ಇದು ಬೇರೆ ಬೇರೆ ಕೆಟ್ಟ ಕೆಟ್ಟ ಪದಗಳಲ್ಲಿ ಮಾತಾಡೋದು ಬೇರೆ ಇರುತ್ತೆ ನಂಗೆ ಗೊತ್ತು. ಆದರೆ ನಮ್ಮ ಹತ್ರ ನೀವು ಈ ಥರ ಮಾತಾಡೋಕ್ಕೆ ಹೋಗಬೇಡಿ. ನಿಮ್ಗಿಂತ ಅವ್ರು ಚೆನ್ನಾಗಿ ಹೇಳ್ತಾರೆ ನೋಡಿ ಅಂತ ನಾನು ಹಿಂಗೆ ಹೇಳ್ದೆ. ನಾನು ಹೇಳೋದು ಅದೇ ಆಗಿರುತ್ತೆ, ಇನ್ನೊಬ್ರು ಹೇಳೋದು ಕೂಡ ಅದೇ ಆಗಿರುತ್ತೆ. ಹೇಳೋವೇ ಚೇಂಜ್ ಇರುತ್ತೆ, ಮಾತಾಡೋ ಸ್ಟೈಲ್ ಚೇಂಜ್ ಇರುತ್ತೆ. ಒಬ್ರೊಬ್ರಿಗೆ ಒಂದೊಂದು ಒಬ್ರೊಬ್ರು ಇಷ್ಟ ಆಗ್ತಾರೆ. ಅದ್ರ ಬಗ್ಗೆ ನಾನು ಯಾವುದೇ ರೀತಿಯಾಗಿ ತಪ್ಪು ಅಂತ ಹೇಳಲ್ಲ. ಆದರೆ ಇನ್ನೊಬ್ಬರನ್ನ ನೀವು ಹೇಳುವಂಥದ್ದು ತಪ್ಪು ಅನ್ನೋದು ನನ್ನ ಅಭಿಪ್ರಾಯ. ಆದಷ್ಟು ಒಬ್ರಿಗೆ ಸಪೋರ್ಟ್ ಮಾಡಿ, ಒಬ್ಬರೇ ಮುಂದೆ ಬರಬೇಕು ಅಂತ ಎಲ್ಲೂ ಕೂಡ ಇಲ್ಲ. ನೀನು ಮಾತ್ರ ನಿಮ್ಮನೇಲಿ ದುಡಿಬೇಕು ಅಂತ ಇದೆಯಾ? ಇಲ್ಲ ಅಲ್ವಾ? ನಿಮ್ಮನೇಲಿ ಇರೋರೆಲ್ಲರೂ ಒಂದು ಚಿಕ್ಕ ಪುಟ್ಟ ಕೆಲಸಕ್ಕೆ ದುಡಿದ್ರೆ ನಿಮ್ಗೂ ಸಹಾಯ ಆಗತ್ತೆ ಅನ್ನೋದು ನಿನ್ನ ಮನಸ್ಥಿತಿ. ಹಾಗೆ ಬೇರೆಯವರು ಕೂಡ. ಸೊ ಇಲ್ಲಿ ನೀವು ಒಬ್ರನ್ನೇ ಬೆಳೆಸ್ಬೇಕು ಅನ್ನೋದಂತೂ ಖಂಡಿತ ಇಲ್ಲ. ಅದು ನಿಮ್ಮ ಇಷ್ಟ, ಬೆಳೆಸೋದು ಬಿಡು. ಆದರೆ ಇನ್ನೊಬ್ಬರನ್ನ ತುಳಿದು ಬಿಟ್ಟು ಬೆಳಿತೀನಿ ಅನ್ನೋದು ತಪ್ಪು ಅನ್ನೋದು ನನ್ನ ಅಭಿಪ್ರಾಯ. ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಸಹಾಯ ಮಾಡಿ, ಸಪೋರ್ಟ್ ಮಾಡಿ. ಯಾಕಂದರೆ ಎಲ್ಲರಿಗೂ ಒಂದಲ್ಲ ಒಂದು ರೀತಿಯಾಗಿ ಹೆಲ್ಪ್ಫುಲ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಇಷ್ಟು ಹೇಳ್ತಾ ನಾನು ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ಯಾರಿಗಾರು ಬೇಜಾರಾಗಿದ್ದರೆ, ಸೊ ನಾನು ಹೇಳ್ತಾ ಇರೋದು ಬೇಜಾರಾಗಿದ್ರೆ ಅಂದರೆ ನನ್ನ ಫಾಲೋವರ್ಸು, ನನಗೆ ಸಪೋರ್ಟ್ ಮಾಡುವಂಥವ್ರಿಗೆ ಬೇಜಾರಾಗಿದ್ದರೆ ಖಂಡಿತ ನಿಮಗೆ ಕ್ಷಮೆ ಕೇಳ್ತೀನಿ. ಸೊ ಈ ಥರ ಕೆಟ್ಟ ಕೆಟ್ಟ ಜನ, ಈ ಇದು ವಲ್ಗರಾಗಿ ಮಾತಾಡುವಂಥದ್ದು, ಈ ಹೊಲ್ಸು ಜನಗಳಿಗೆ ನಾನು ಯಾವತ್ತೂ ಕ್ಷಮೆ ಕೇಳಲ್ಲ. ಸೊ ಬುದ್ಧಿಯನ್ನು ಬಿಟ್ಬಿಡಿ ಅಂತ ನಾನು ಹೇಳಕ್ ಹೋಗಲ್ಲ. ಅವ್ರ ಬುದ್ಧಿನೇ ಅದು, ಅವ್ರು ಇರೋದೇ ಹಂಗೆ. ಅವ್ರು ಮಾತಾಡುವಂಥ ಭಾಷೆಯಲ್ಲಿ ಅವರ ವ್ಯಕ್ತಿತ್ವವನ್ನು ತೋರಿಸುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀರಿ. Thank you, ನಮಸ್ಕಾರ.